ವೀಕ್ಷಕರೇ ನಮಸ್ತೆ. Sullia ಕೃಷಿ ಪ್ರಧಾನವಾಗಿರುವಂತಹ ತಾಲೂಕು, ಅಡಿಕೆ ಇಲ್ಲಿ ಮುಖ್ಯ ಬೆಳೆ. ಆದರೆ ಈ ಸಂಪಾಜೆ, ತೊಡಿಕಾನ, ಅರಂತೋಡು, ಮಡಪ್ಪಾಡಿ ಈ ಭಾಗದಲ್ಲಿ ಹಳದಿ ರೋಗ, ಅಡಿಕೆಗೆ ಹಳದಿ ರೋಗ ಬಂದು ದಶಕಗಳೇ ಸಂದಿವೆ. ಇದರಿಂದಾಗಿ ರೈತರಿಗೆ ಬಹಳಷ್ಟು ಸಮಸ್ಯೆ ಆಗಿದೆ. ಈ ಸವಾಲುಗಳನ್ನು ಎದುರಿಸ್ತಾ ಇರುವಂಥವರು ಈ ಭಾಗದ ರೈತರು ಇತರ ಬೆಳೆಯ ಮೂಲಕ, ಅದು ಹಣ್ಣಿನ ಬೆಳೆ ಆಗಿರ್ಬೋದು, ಇನ್ನಿತರ ಬೆಳೆಗಳ ಮೂಲಕ. ನಾವೀಗ ಇರುವಂಥದ್ದು ಅರಂತೋಡು ಗ್ರಾಮದ ಅಡ್ತಲೆ ಸಮೀಪದ ಶಶಿಕುಮಾರ್ ಉಳುವಾರು ಅವರ ಮನೆಯಲ್ಲಿ. ಕೃಷಿಕರು, ಅಡಿಕೆ ತೋಟ ಇತ್ತು. ಆದರೆ ಯಾವಾಗ ಅಡಿಕೆಗೆ ಹಳದಿ ರೋಗ ಬಾಧಿಸುತ್ತೆ, ಸವಾಲು ಎದುರಾಗ್ತದೆ. ಆದರೆ ಆ ಸವಾಲನ್ನ ಮೆಟ್ಟಿ ನಿಂತು ಒಂದು ಇಲ್ಲಿ ಈ ಪ್ರಾಕೃತಿಕ ವಿಕೋಪ ಒಂದು ಸಂಭವಿಸುವಂತಹ ಒಂದು ಸಂದರ್ಭದಲ್ಲಿ, ಅದರಿಂದಲೂ ಕೂಡ ಹಾನಿಯಾಗಿದಂತಹ ಸಂದರ್ಭದಲ್ಲಿ ಆ ಎಲ್ಲ ಸವಾಲುಗಳನ್ನ ಮೆಟ್ಟಿ ನಿಂತು ಇವತ್ತು ಅವರು ಅವರ 2.5 ಎಕರೆ ಜಾಗದಲ್ಲಿ ಸುಮಾರು 2 ಎಕರೆ ರಂಬುಟಾನ್ ಬೆಳೆಯನ್ನ ಬೆಳೆದು ಆದಾಯವನ್ನ ಪಡೀತಾ ಇದ್ದಾರೆ. ಆ ಮೂಲಕ ಬದುಕನ್ನ ಕಟ್ಟಿಕೊಳ್ತಾ ಇದ್ದಾರೆ. ಯಾವ ರೀತಿ ಅವರ ಈ ರಂಬುಟಾನ್ ಬೆಳೆ ಇದೆ, ಅವರ ರಂಬುಟಾನ್ ತೋಟ ಹೇಗಿದೆ ಮತ್ತು ಈ ಕುರಿತ ಮಾಹಿತಿಯನ್ನ ಕೂಡ ನಮ್ಮ ಇನ್ನಿತರ ಕೃಷಿಕರಿಗೆ ಅವರು ಯಾವ ರೀತಿ ನೀಡ್ತಾರೆ ನೋಡೋಣ ಬನ್ನಿ.
ಗಾಳಿ ಬಂದು ಒಂದು 67 ರಬ್ಬರ್ ಮರ ಒಮ್ಮೆ ಮುರಿದೋಯ್ತು. ಒಂದು 6 ತೆಂಗಿನ ಮರ ಇದೆಲ್ಲ ತುಂಬ ನಷ್ಟ ಆಯಿತು. ಆ ಟೈಮಲ್ಲಿ ನನಗೆ ಸ್ವಲ್ಪ ಟೆನ್ಷನ್ ಆಗಿತ್ತು, ಏನು ಮಾಡೋದು ಅಂತೇಳಿ. ಇದೆ ಈ ವರ್ಷ ನನಗೆ ಇದಿಷ್ಟಲ್ಲ ಫಸಲು, ಇದರಲ್ಲಿ ಇದು ಹೀಗೆ ಕೊಂಬೆಗಳು ಪೂರ್ತಿ ನೆಲದಲ್ಲಿತ್ತು ತೂಕ. ಪ್ರತಿ ದಿವಸ ಏನು ಕೆಲಸ ಇಲ್ಲ ಇದಕ್ಕೆ. ಇದು ಭಾರಿ ಆರಾಮದ ಬೆಳೆ. ಈ ರಂಬುಟಾನ್ ಇನ್ನೊಂದು ಗುಣ ಅಂದ್ರೆ ಒಂದು ತಿಂದರೆ ಮತ್ತೊಂದು ತಿನ್ಬೇಕು ಅಂತೇಳಿ ಆಗ್ತದೆ. ಈಗ ಈ ವರ್ಷ 1 kg ಬಂದ್ರೆ ಬರುವ ವರ್ಷಕ್ಕೆ 4 kg ಬರ್ತದೆ. ಇಲ್ಲಿ ಡಬಲ್ ಆಗ್ತಾ ಹೋಗ್ತದೆ, ಪ್ರತಿ ವರ್ಷ ಡಬಲ್ ಆಗ್ತಾ ಹೋಗ್ತದೆ.
ಫಸಲು ಹೇಗೆ?
ಒಂದೇ ಫಸಲು, ಒಂದೇ ಫಸಲು.
ಒಂದೇ ಬಾರಿ.
ಆದ್ರೆ ಒಂದು ಫಸಲು ಅಂದ್ರೆ ಎಲ್ಲ ಗಿಡದಲ್ಲಿ ಏಕಕಾಲಕ್ಕೆ ಹಣ್ಣಾಗುದಿಲ್ಲ.
ಎಷ್ಟು ತಿಂಗಳು ಹೆಚ್ಚು ಕಡಿಮೆ?
ಹೆಚ್ಚು ಕಮ್ಮಿ 1 ರಿಂದ 1.5 ತಿಂಗಳು ಹಣ್ಣು ಸಿಗ್ತದೆ. ಮತ್ತೆ ಈಗ ನಾನು ಮತ್ತೆ ಪುನಃ ರಬ್ಬರ್, ಒಳ್ಳೆ ರಬ್ಬರನ್ನು ಕಡಿದು ನೀಡುವಾಗ ಆಗ್ಲೇ ಹೇಳಿದ್ರು, ಇದೆಲ್ಲ ಆಗ್ಲಿಕ್ಕೆ ಹೋಗ್ಲಿಕ್ಕೆ ಉಂಟಾ, ಅದಕ್ಕೆ ಮಾರ್ಕೆಟ್ ಎಲ್ಲಿದೆ, ಅದು ಆಗ್ತದಾ, ಅದಕ್ಕೆ ಅದು ಮಂಗ ಉಪದ್ರ ಉಂಟಂತೆ, ಬಾವಲಿದು ಉಂಟಂತೆ, ಹಕ್ಕಿದು ಉಂಟಂತೆ, ಹಾಗೆ ಹೀಗೆ ಎಲ್ಲ ಹೇಳಿ ಹಾಗೆ ತುಂಬಾ ಜನ ಟೀಕೆ ಮಾಡಿದ್ದಾರೆ ಮೊದಲು.
ಸ್ಟಾರ್ಟಿಂಗ್ ಒಂದು ಭಯ ಇತ್ತು, ಹೊಸ ಕೃಷಿ ಹೇಗೆ ಅಂತ, ಎಲ್ಲಿ ಕೂಡ ಇಲ್ಲ ಅಲ್ಲ ಈ ಏರಿಯಾದಲ್ಲಿ.
ಶಶಿಕುಮಾರ್ ಉಳುವಾರು ಅವರ ರಂಬುಟಾನ್ ತೋಟಕ್ಕೆ ಹೋಗ್ತಾ ಇದ್ದೇವೆ. ನಮ್ಮೊಂದಿಗೆ ಶಶಣ್ಣ ಇದ್ದಾರೆ. ನಮಸ್ತೆ ಶಶಿ.
ನಮಸ್ತೆ.
ಈಗಾಗಲೇ ಉಲ್ಲೇಖಿಸಿದ ಹಾಗೆ ಒಂದು ಅಡಿಕೆ ಒಂದು ಬೆಳೆಗೆ ಈ ಭಾಗದಲ್ಲಿ ಹಳದಿ ರೋಗ ಬಂತು, ತುಂಬಾ ಸವಾಲು.
ಹೌದು ಹೌದು
ಬಹುಶಃ ಅದನ್ನ ಮೀರಿ ಇವತ್ತು ನೀವು ನಿಂತಿದ್ದೀರಿ, ಹಣ್ಣಿನ ಬೆಳೆಯನ್ನ ಮಾಡ್ತಾ ಇದ್ದೀರಿ.
ಹೌದು.
ಯಾಕೆ ನಿಮಗೆ ಈ ಒಂದು ಯೋಚನೆ ಬಂದದ್ದು, ಯಾವಾಗ ಮತ್ತು ಹೇಗೆ ಇದು ಆರಂಭ ಆಯಿತು?
2022ನೇ ಇಸ್ವಿ ಏಪ್ರಿಲ್ 22ನೇ ತಾರೀಕಿಗೆ, ಅದಕ್ಕಿಂತ ಮೊದಲೇ ನಮ್ಮಲ್ಲಿ ಹಳದಿ ರೋಗ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ಇಲ್ಲಿ ಸ್ವಲ್ಪ ರಬ್ಬರ್ ಇತ್ತು ಈ ಜಾಗದಲ್ಲಿ. ಅವತ್ತು ಇಲ್ಲಿ ಒಂದು ಏರಿಯಾದಲ್ಲಿ ಮಾತ್ರ ಗಾಳಿ ಬಂದು ಒಂದು 67 ರಬ್ಬರ್ ಮರ ಒಮ್ಮೆಗೆ ಸತ್ತೋಯ್ತು, ಮುರಿದೋಯ್ತು. ಒಂದು 6 ತೆಂಗಿನ ಮರ ಇದೆಲ್ಲ ತುಂಬ ನಷ್ಟ ಆಯಿತು. ಜೊತೆಲಿ ಅಡಿಕೆ ತೋಟ ಕೂಡ ಅದು ಕೂಡ ಹೋಯಿತು. ಹಾಗೆ ಒಂಥರ ಆ ಟೈಮಲ್ಲಿ ಸ್ವಲ್ಪ ಟೆನ್ಷನ್ ಆಗಿತ್ತು, ಏನು ಮಾಡೋದು ಅಂತೇಳಿ. ಅಂದರೆ ರಬ್ಬರನ್ನು ಮತ್ತೆ ಪುನಃ ಅಲ್ಲೇ ರೀಪ್ಲಾಂಟಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ ಉಳಿದ ಜಾಗದಲ್ಲಿ.
ಆಗುದಿಲ್ಲ.
ಹಾಗೆ ಮತ್ತೆ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಿರ್ಬೇಕಾದ್ರೆ ಈ ರಂಬುಟನ್ ಅಂತ ಹೇಳುವಂಥ ಕೃಷಿ ಒಳ್ಳೆ ಇನ್ಕಮ್ ಬರ್ತದೆ ಮತ್ತು ಕೂಡಲೇ ಬರ್ತದೆ ಅಂತ ಹೇಳುವಂಥ ಒಂದು ಮಾಹಿತಿ ಸಿಕ್ಕಿತು. ಆನಂತರ ನಾವೊಂದು 7-8 ಕಡೆ ಮತ್ತು ವಾರ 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 ನಾವು ರಂಬುಟನ್ ತೋಟಗಳಿಗೆ ವಿಸಿಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಈ ಭಾಗದಲ್ಲೂ ಕೆಲವು ಕಡೆ ಇತ್ತಲ್ಲ?
ಇತ್ತು ಇಲ್ಲಿ ಫಸ್ಟಿಗೆ ನಾವು ಹೋದ್ದು ಸಂಪಾಜೆ, ಇವರು ಅಂಬೇಕಲ್ ಗೋಪಾಲಕೃಷ್ಣ ಅಂತೇಳಿ ಅವರ ತೋಟಕ್ಕೆ, ಹೌದು ಹೌದು, ಅಲ್ಲಿಗೆ ಹೋದ್ವಿ.
ಹೌದು, ನಾವು ಕೂಡ ಅದರ ಬಗ್ಗೆ ಒಂದು ಸ್ಟೋರಿ ಮಾಡಿದ್ವಿ.
ಅವರು ನಮಗೆ ತೋರಿಸಿದ್ರು, ಮತ್ತೆ ಒಂದು ಪಾಸಿಟಿವ್ ಆಗಿ ಅವರು ನಮಗೆ ನೀವು ಮಾಡ್ಬೋದು ಖಂಡಿತ, ಏನು ತೊಂದರೆ ಇಲ್ಲ, ಮತ್ತೆ ಮಾರ್ಕೆಟ್ ಬಗ್ಗೆ ಸಮಸ್ಯೆ ಇಲ್ಲ, ಬರ್ತಾ ಚೆನ್ನಾಗಿ ಬರ್ತದೆ, 2-3 ವರ್ಷದಲ್ಲಿ ಇನ್ಕಮ್ ಬರ್ತದೆ ಅಂತ.
ನಿಮ್ಗೆ ಒಟ್ಟು ಎಷ್ಟು ಜಾಗ ಇದೆ? ಒಟ್ಟು
ಒಟ್ಟು ನಮಗೆ ಸಾಧಾರಣ ಒಂದು 2.5-3 ಎಕರೆ ಜಾಗ ಇದೆ ಇಲ್ಲಿ.
3 ಎಕರೆ.
3 ಎಕರೆ
ಇಲ್ಲಿ ಎಲ್ಲ ಈಗ ನಾವು ಕಾಣ್ತಾ ಇರುವಲ್ಲಿ ಎಲ್ಲ ರಬ್ಬರ್ ಇತ್ತು ಮೊದಲೇ.
ರಬ್ಬರ್ ಇತ್ತು ಮೊದಲು ರಬ್ಬರ್ ಇತ್ತು, ಅಡಿಕೆ ಕೆಳಗಿತ್ತು.
ಅದಕ್ಕೆ ಮೊದಲು ಅಡಿಕೆ ಇತ್ತ ಅಲ್ಲ ಕೆಳಗಿತ್ತ ಅಡಿಕೆ? ಹ್ಮ್
ಇದರಲ್ಲಿ ಒಂದು 20 ವರ್ಷ ಟ್ಯಾಪಿಂಗ್ ಮಾಡಿದಂಥ ರಬ್ಬರ್ ಮರ ಇತ್ತು.
ಹ್ಮ್
ಇನ್ನೊಂದು 10 ವರ್ಷ ಟ್ಯಾಪಿಂಗ್ ಮಾಡ್ಬೋದಿತ್ತು, ಚೆನ್ನಾಗಿ ಹಾಲು ಬರ್ತಿತ್ತು ಅದರಲ್ಲಿ.
ಹ್ಮ್ ಓಕೆ.
ಆದರೆ ಅದು ಒಮ್ಮೆಗೆ ಈ ಗಾಳಿ ಬಂದು ಹೋದ ಕಾರಣ ನಮಗೆ ಬೇರೆ ದಾರಿ ಕಾಣಲಿಲ್ಲ.
ಹ್ಮ್ ಹ್ಮ್
ಅಂದರೆ ರಬ್ಬರನ್ನು ಮತ್ತೆ ಪುನಃ ಅಲ್ಲಿ ಇದು ಮಾಡ್ಲಿಕ್ಕೆ ಆಗೋದಿಲ್ಲ ಏನು
ಹ್ಮ್ ಇದೀಗ 2 ವರ್ಷ ಆಯ್ತಾ ಇದಕ್ಕೆ ಗಿಡಗಳಿಗೆ?
ಇಲ್ಲ. ಇದೇ ತಿಂಗಳ 29 ತಾರೀಕಿಗೆ 2 ವರ್ಷ ಆಗ್ತದೆ ನೆಟ್ಟು.
2 ವರ್ಷ.
ಹೌದು, ಜೂನ್ 29, 2023ರಲ್ಲಿ ನೆಟ್ಟದ್ದು.
ಹ್ಮ್ ಹ್ಮ್
ನಾಳ್ದು 29, ಇವತ್ತು 21, ಇನ್ನು 8 ದಿವಸ ಬಾಕಿ ಇದೆ 2 ವರ್ಷಕ್ಕೆ.
ಹ್ಮ್ ಓಕೆ. ಯಾವಾಗಿಂದ ಈ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು?
ಇದು ಈ ವರ್ಷನೇ ಹೌದು.
ಈ ವರ್ಷ. ಹ್ಮ್
ನಮಗೆ ಅಂದರೆ ತೋಟಗಾರಿಕೆ ಇಲಾಖೆಯವರು ತುಂಬ ಸಪೋರ್ಟ್ ಮಾಡಿದರು, ಅರ್ಬಣ್ಣ ಪೂಜಾರು ಮತ್ತು ಸುಹಾನ ಮೇಡಮು ಅವರು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಇಯರ್ ಕೂಡ ಫಲ ಬಂದಿತ್ತು, ನಾವು ತೆಗಿಲಿಲ್ಲ.
ಅಂದ್ರೆ ಇದು ನಿಮ್ಮ ಮೊದಲ ಬೆಳೆ ಅಲ್ವಾ?
ಹಾಂ, ಫಸ್ಟ್ ಹೌದು ಹೌದು ಹೌದು
ಇವರು ನೆಟ್ಟಿರುವಂತಹ ರಂಬುಟಾನ್ನಲ್ಲಿ ಮೊದಲ ಬಾರಿ ಇಳುವರಿ ಬಂದಿದೆ. ವೀಕ್ಷಕರೇ, ತಾವೇನು ಕಾಣ್ತಾ ಇದ್ದೀರಿ, ಈ ಒಂದು ತೋಟದಲ್ಲಿ, ಹಣ್ಣಿನ ತೋಟದಲ್ಲಿ ಸಮೃದ್ಧವಾಗಿರುವಂತಹ ರಂಬುಟಾನ್ ಬೆಳೆ ಬೆಳೀತಾ ಇದೆ. ಈಗಾಗಲೇ ಹಣ್ಣಾಗಿದೆ. ಇದು ಇದರ ಸೀಸನ್ ಅಲ್ಲ?
ಹೌದು ಹೌದು ಹೌದು.
ಯಾವ ತಿಂಗಳು ಈ ಸೀಸನ್ ಹೇಗೆ?
ಇದರಲ್ಲಿ 2 ವೆರೈಟಿ ನಾವು ಇಲ್ಲಿ ನೆಟ್ಟಿದ್ದೇವೆ.
ಹಾ
ಇದು N8 ಅಂತೇಳಿ, ಇದು ಕೂಡ ಪೂರ್ತಿ ಇನ್ನೂ ಹಣ್ಣಾಗಿಲ್ಲ.
ಹ್ಮ್ ಹ್ಮ್
ಇದು ಹಣ್ಣಾಗಬೇಕಾದ್ರೆ ಜೂನ್ ಎಂಡ್ ಆಗ್ತದೆ. ಜೂನ್ ಎಂಡ್ ಜುಲೈ ಒಂದು 10ರ ಒಳಗೆ ಇದು ಚೆನ್ನಾಗಿದೆ.
ಹ್ಮ್
ಇನ್ನೊಂದು ಮೇಲ್ಗಡೆ ಇದೆ, ರಾಂಗ್ ಗ್ರೀನ್ ಅಂತೇಳಿದೆ, ಅದು ಈಗಾಗಲೇ ಹಣ್ಣಾಗಿ ಅದು ಜೂನ್ 1ಗೆ ಹಣ್ಣಾಗ್ತದೆ, ಬೇಗ ಬೆಳೆ ಬರ್ತದೆ.
ಹ್ಮ್ ಹ್ಮ್ ಅಂದ್ರೆ 2 ತಳಿಯ ಗಿಡಗಳು ಇಲ್ಲಿವೆ.
2 ತಳಿಯನ್ನು ನೆಟ್ಟಿದೆ. ಹೌದು ಹೌದು.
ಹ್ಮ್
ಈಗ ನಾವು ಕಮರ್ಷಿಯಲ್ ಆಗಿ ಮಾಡೋದಿದ್ರೆ 2 ತಳಿ
ಹ್ಮ್
ಒಳ್ಳೇದಿರ್ತದೆ.
ಹ್ಮ್
ಮೇಯ್ನು ಈಗ ನಾವು ಇದೀಗ ನಾನು ಬೆಳೆಸಿದ್ದು ಕಮರ್ಷಿಯಲ್ ಆಗಿ, ಸ್ವಂತಕ್ಕಾದರೆ ಬೇರೆ ಬೇರೆ ತಳಿ ಇದರಲ್ಲಿ ಇನ್ನೂ ಕೂಡ ಬೇರೆ ತಳಿಗಳೇ ಇದಕ್ಕಿಂತ ಚೆನ್ನಾಗಿರುವಂಥದ್ದಿದೆ. ಆದರೆ ಅದು ಮಾರ್ಕೆಟಲ್ಲಿ ನಾವು ಕೊಯ್ದ ಮೇಲೆ ಜಾಸ್ತಿ ದಿವಸ ನಿಲ್ಲುವುದಿಲ್ಲ.
ನಿಲ್ಲುವುದಿಲ್ಲ.
ಅದಕ್ಕೋಸ್ಕರ ಎರಡು ತಳಿಯನ್ನು ಮಾಡ್ಬೋದು, ಒಂದು N18 ಮತ್ತೊಂದು ರಾಂಗ್ ಗ್ರೀನ್. ಹಾಗೆ
ಈ ತಳಿ ಅಂದ್ರೆ ಈ ಗಿಡಗಳನ್ನು ಎಲ್ಲಿಂದ ತಂದ್ರಿ?
ನಾವು ಡೆಪ್ಪಾಜೆ ನರ್ಸರಿ ಅಂತೇಳಿ ಮರದಳದಿಂದ, ಅವರು ಕೂಡ ನಮಗೆ ಒಳ್ಳೆ ಮಾಹಿತಿ ಕೊಡ್ತಾ ಇರ್ತಾರೆ, ಲೋಹಿತ್ ಅಂತೇಳಿ. ಹಾಗೆ
ಹೇಗೆ ಇದರ ಆರಂಭ ನೆಡುವಂತಹ ಪ್ರಕ್ರಿಯೆ ಹೇಗೆ ನಮ್ಮ ಇಂಥ ಆಸಕ್ತಿ ಇರುವಂತಹ ಕೃಷಿಕರಿಗಾಗಿ ಹೇಳೋದು?
ಏನಿಲ್ಲ, ಒಂದು 2-2 ಫೀಟಿನ ಗುಂಡಿ ಮಾಡಬೇಕು, 2 2 2 by 2 ಗುಂಡಿ. ಮತ್ತು ಗ್ಯಾಪ್ ಆದಷ್ಟು 20, 22 ಅಥವಾ 25 ಇಟ್ಟರೆ ಒಳ್ಳೆಯದು. ಗ್ಯಾಪ್ ಜಾಸ್ತಿ ಕೊಡಬೇಕು ನಮಗೆ. ನಾವು ಇದನ್ನು ಫಸ್ಟ್ ನೆಡುವಾಗ ಭಾರಿ ದೂರ ಅಂತೇಳಿ ಕಾಣ್ತಿತ್ತು, ಆದರೆ ನಮಗೆ ಈಗ ಕಾಣ್ತಾ ಉಂಟು ಇದು ಹತ್ತಿರ ಆಯಿತು ಅಂತೇಳಿ ಕಾಣ್ತದೆ. ಅದು ಒಂದು 25 ಫೀಟ್ ಕನಿಷ್ಠ ಇಟ್ಟರೆ ಇಟ್ಟು ಮತ್ತೆ 2 2 by 2 ಗುಂಡಿ ಮಾಡಬೇಕು. ಅದಕ್ಕೆ ಸಾಧಾರಣ ಒಂದು ಬುಟ್ಟಿಯಷ್ಟು ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ ಒಂದು ಬುಟ್ಟಿಯಷ್ಟು ಕೋಳಿ ಗೊಬ್ಬರವನ್ನು ಮಿಕ್ಸ್ ಮಾಡಿ ಮುಚ್ಚಿ ಒಂದು ತಿಂಗಳಿಟ್ಟು ನಂತರ ಜೂನ್ ಫಸ್ಟಿಗೆ ಗಿಡ ನೆಡಬೇಕು. ಗಿಡ ನೆಟ್ಟರೆ ಕೂಡಲೇ ಒಳ್ಳೆ ಚೆನ್ನಾಗಿ ಬರ್ತದೆ ಗಿಡ. ಮತ್ತೆ ಅದೇ ನೆಡುವ ಟೈಮಲ್ಲಿ ನಾವು ಈ ರಾಕ್ ಫಾಸ್ಫೇಟ್ ಮತ್ತು ಬೋನ್ ಮೀಲ್ ಇದನ್ನು ಕೂಡ ಒಂದು ಅರ್ಧ ಅರ್ಧ ಕೆಜಿ ಹಾಕಿದ್ವಿ ಬುಡಕ್ಕೆ. ನೆಕ್ಸ್ಟು ಮೆನ್ಯೂರಿಂಗ್, ತಿಂಗಳು ತಿಂಗಳು ಗೊಬ್ಬರ ಕೊಡಬೇಕು. ಮೇಯ್ನು ಈ ರಂಬುಟಾನಿಗೆ ಗೊಬ್ಬರ, ಬಿಸಿಲು, ನೀರು ಮತ್ತು ಗೊಬ್ಬರ ಇದು ಮುಖ್ಯ.
ಗೊಬ್ಬರ ನೀವು ಹೇಳಿದಾಗೆ ಕೋಳಿ ಗೊಬ್ಬರ ಅಲ್ಲ ಇತರ ಗೊಬ್ಬರಗಳು ಹೇಗೆ ಆಗ್ತದೆ?
ಇಲ್ಲ, ನಾನು ಏನು ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಒಂದು ತಿಂಗಳಿಗೆ ಜೂನ್ ಫಸ್ಟಿಗೆ ಕೋಳಿ ಗೊಬ್ಬರ ಕೊಟ್ಟರೆ ಜುಲೈನಲ್ಲಿ ಇನ್ನು ಫ್ಯಾಕ್ಟಂಪಾಸ್ ಕೊಡ್ತಾ ಇದ್ದೆ 350 ಗ್ರಾಮ್ಸ್ ಒಂದು ಒಮ್ಮೆ ಕೊಡುವಾಗ. ನೆಕ್ಸ್ಟು ಆಗಸ್ಟಲ್ಲಿ ಬೇವಿನ ಹಿಂಡಿ ಮತ್ತು ಬೋನ್ ಮಿಲ್ ಮಿಕ್ಸ್ ಮಾಡಿ, ಸೆಪ್ಟೆಂಬರ್ಗೆ ಮತ್ತೆ ಪುನಃ ಕೋಳಿ ಗೊಬ್ಬರ, ಇದೇ ಥರ ಪ್ರಕ್ರಿಯೆ ಮುಂದುವರಿಯುವಂಥದ್ದು. ಹಾಗೆ
ಈ ರೋಗಗಳ ಹಾವಳಿ ಏನಿಲ್ವಾ?
ಇದೆ. ಈ ವರ್ಷ ನನಗೆ ಇದಿಷ್ಟಲ್ಲ ಫಸಲು.
ಹಾಂ
ಇದರಲ್ಲಿ ಇದು ಈಗ ಕೊಂಬೆಗಳು ಪೂರ್ತಿ ನೆಲದಲ್ಲಿತ್ತು ತುಕ್ಕಾಗಿ, ಈಗ ಇದು ಸುಮಾರು ಉದುರಿ ಹೋಯಿತು.
ಅಂದ್ರೆ ಈ ಮಳೆಯಿಂದಾಗಿಯಾ?
ಹೌದು ಹೌದು, ಹವಾಮಾನ ವೈಪರೀತ್ಯ ಅಂದರೆ ಇದ್ರಲ್ಲಿ ಸ್ವಲ್ಪ ಹೌದು, ಅಕಾಲಿಕ ಮಳೆಯಿಂದಾಗಿ ಸಮಸ್ಯೆ ಅದು.
ಅಕಾಲಿಕ ಮಳೆ.
ಇಲ್ಲಾಂದರೆ ಇದರಲ್ಲಿ ಅದೇ 80% ಹೋಗಿದೆ. 80% ಹೋದ್ಮೇಲೆ ಇಷ್ಟು ಉಳಿದಿರುವಂಥದ್ದು, ಇಲ್ಲಾಂದ್ರೆ ಜಾಸ್ತಿ ಇತ್ತು. ಒಂದೊಂದು ಗಿಡದಲ್ಲಿ ಕನಿಷ್ಠ ಒಂದು 25-30 kg ಅಷ್ಟು ಬರ್ಬೋದಿತ್ತು ಅಷ್ಟು.
ಓಕೆ, ಸಾಧಾರಣವಾಗಿ 30 kg minimum ಒಂದು.
30 kg ಎರಡನೇ ವರ್ಷದಲ್ಲಿ 30 kg ಅಷ್ಟು ಬರ್ಬೋದು.
ಹಾಂ
ಐದನೇ ವರ್ಷಕ್ಕೆ ಈಗ ನಾನು ಸುಮಾರು ತೋಟಗಳಿಗೆ ವಿಸಿಟ್ ಮಾಡಿದ್ದೇನೆ. ಇದನ್ನು ಮಾಡಲಿಕ್ಕೆ ಮೊದಲು ನಾನು ಸ್ಟಡಿ ಮಾಡಿದ್ದೇನೆ. ಅಲ್ಲೆಲ್ಲ 5 ವರ್ಷದ ಗಿಡದಲ್ಲಿ ಒಂದು 50% ಉದುರಿ ಹೋದ ಮೇಲೆ ಕೂಡ 50-60 kg ಅಷ್ಟು ಒಂದೊಂದು ಮರದಲ್ಲಿ ಸಿಗ್ತದೆ ಅವರಿಗೆ.
ಓಕೆ ವೀಕ್ಷಕರೇ, ಅವರು ಶಶಿಯಣ್ಣ ಹೇಳ್ತಾ ಇದ್ರು ಇದು ಒಂದು ವರ್ಷ ಆದಷ್ಟೇ ನೆಟ್ಟು, ಅಂದ್ರೆ ಒಂದು ವರ್ಷದಲ್ಲೇ ಕೂಡ ಫಸಲು ಬರಲಿಕ್ಕೆ ಆರಂಭ ಆಗಿದೆ.
ಇದು ಒಂದು ವರ್ಷ ಫಸಲು ಬರ್ತದೆ ಖಂಡಿತವಾಗಿ. ಆದರೆ ಅದು ಹೌದು, ಆದರೆ ಬರ್ತದೆ.
ಸಾಧಾರಣವಾಗಿ ಒಂದು ವರ್ಷದಲ್ಲೇ ಬರುತ್ತಾ ಹೇಗೆ?
ಆದರೆ ನಾವು ಮೇಯ್ನ್ ಅಂದರೆ ಅದೇ ನೆಡುವ ಟೈಮಲ್ಲಿ ಮುಂದೆ ಗೊಬ್ಬರ ಹಾಕಿರಬೇಕು. ಆನಂತರ ಕನಿಷ್ಠ 6 ತಿಂಗಳು ಅದಕ್ಕೆ ಗೊಬ್ಬರ ಕೊಟ್ಕೊಂಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀರು ಭಾರಿ ಮುಖ್ಯ, ಪ್ರತಿ ದಿವಸ ನೀರು ಕೊಡಬೇಕು. ಬೇಸಿಗೆಯಲ್ಲಿ ನೀರು ಬೇಕು, ಗೊಬ್ಬರ ಬೇಕು. ಮತ್ತೆ ಬೋರ್ವೆಲ್ ಮಾಡಿದ್ದೇನೆ ನಾನು.
ನಿಮಗೆ ನೀರಾವರಿ ವ್ಯವಸ್ಥೆ ಹೇಗೆ?
ಇದನ್ನು ನೆಡಲಿಕ್ಕೆ ಮೊದಲು ಎಲ್ಲವನ್ನ ವ್ಯವಸ್ಥೆ ಅಂದರೆ ಇದು ರಬ್ಬರ್ ಇತ್ತು, ರಬ್ಬರ್ ಕಡಿಲಿಕ್ಕೆ ಮೊದಲು ನನಗೆ ನೀರು ಬೇಕು ಅಂತ ಇತ್ತಲ್ಲ, ಹಾಗಾಗಿ ತೋಟಕ್ಕೆ ಸಾಕಾಗ್ತಿತ್ತು ಕೆರೆ ನೀರು. ಆದರೆ ಇದಕ್ಕೆ ಜಾಸ್ತಿ ನೀರು ಬೇಕಾಗ್ತದೆ ಅಂತೇಳಿ ಫಸ್ಟಿಗೆ ಬೋರ್ವೆಲ್ ತೆಗೆದೆ. ಬೋರ್ವೆಲ್ ನೀರು ಸಿಕ್ಕಿದ್ರೆ ಮಾತ್ರ ಇದನ್ನು ನೆಡುದು ಅಂತೇಳಿ ಪ್ಲಾನಿಂಗ್ ಇತ್ತು. ಹಾಗೆ ಬೋರ್ವೆಲ್ ನೀರು ಸಿಕ್ತು, ಮತ್ತೆ ರಬ್ಬರ್ ಕಡಿದು ಇದನ್ನು ಹಾಕಿದೆ.
ಓಕೆ.
ಹಾಗೆ
ಸಾಧಾರಣವಾಗಿ ಒಂದು ದಿನದಲ್ಲಿ ನೀವು ಈ ರಂಬುಟಾನ್ ಬೆಳೆ ಬೆಳಿಬೇಕಿದ್ರೆ ಆ ರಂಬುಟಾನ್ ತೋಟದಲ್ಲಿ ಎಷ್ಟು ಹೊತ್ತು ಕಳಿಬೇಕಾಗತ್ತೆ?
ಹಾಂ, ಇಲ್ಲ, ಪ್ರತಿ ದಿವಸ ಏನು ಕೆಲಸ ಇಲ್ಲ ಇದಕ್ಕೆ. ಇದು ಭಾರಿ ಆರಾಮದ ಬೆಳೆ, ಯಾರಿಗೂ ಕೃಷಿ ಮಾಡ್ಬೋದು. ಮತ್ತೆ ಇದಕ್ಕೆ ಸ್ಕಿಲ್ಡ್ ಲೇಬರ್ನ ಅವಶ್ಯಕತೆ ಇಲ್ಲ. ನಾವೇ ಮನೆಯವರು, ನಾನು ನಮ್ಮ ಹೆಂಡತಿ ಹೀಗೆ ಮಾಡ್ಬೋದು. ಸ್ವಲ್ಪ ಕಾಡು ಹಿರಿಯುವಂಥದ್ದು ಇದಕ್ಕೆಲ್ಲ ಜನ ನಾವು ಮಾಡ್ತೇವೆ, ಮತ್ತೆ ಬಹುದ ಕೆಲಸಗಳನ್ನು ನಾವು ಮಾಡ್ತೇವೆ. ಜನ ಬೇಕು ಅಂತೇಳಿಲ್ಲ, ಸ್ಕಿಲ್ಡ್ ಲೇಬರ್ ಅಂತ ಅವಶ್ಯಕತೆ ಇಲ್ಲ.
ಓಕೆ. ಇದು ಯಾವ ಜಾತಿದು ಶಶಣ್ಣ? ನಾನು ಆಗ ತಿನ್ನುವಾಗ ಸ್ವಲ್ಪ ಹುಳಿ ಇತ್ತು.
ಇದು ರಾಂಗ್ ಗ್ರೀನ್, ಇದು ರಾಂಗ್ ಗ್ರೀನ್. ಇದು ಚೆನ್ನಾಗಿ ಹಣ್ಣಾಗಿದೆ.
ಹಾಂ, ಓಕೆ.
ಇದು ರಾಂಗ್ ಗ್ರೀನ್. ಇದು ಭಾರಿ ಸ್ವೀಟ್ ಇದೆ, ಭಾರಿ ಸ್ವೀಟ್ ಮತ್ತು ಟೇಸ್ಟ್ ಇದೆ.
ಹ್ಞೂ
ಮತ್ತೆ ಈ ರಂಬುಟಾನ್ ಇನ್ನೊಂದು ಗುಣ ಅಂದರೆ ಒಂದು ತಿಂದರೆ ಮತ್ತೊಂದು ತಿನ್ನಬೇಕು ಅಂತೇಳಿ ಆಗ್ತದೆ.
ಹ್ಞೂ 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 ಆರೋಗ್ಯವರ್ಧಕ ಕೂಡ ಅಲ್ಲ?
ಹೌದು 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 ಹೌದು. ತುಂಬ ಬೆಲೆ ಕೂಡ ಇದೆ, ಬೆಲೆ ಇದೆ.
ಬೆಲೆ ಇದೆ ಅಲ್ಲ? ಸಾಧಾರಣ ಎಷ್ಟು ಮಾರ್ಕೆಟಲ್ಲಿ ಎಷ್ಟಿದೆ?
ಮಾರ್ಕೆಟಲ್ಲಿ ಈಗ ಮಿನಿಮಮ್ 250 ರೂಪಾಯಿ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ 250. ಈಗ ಅವರು ಅಂಗಡಿಯವರು ಸೇಲ್ ಮಾಡೋದು 450, 500ಕ್ಕೆಲ್ಲ ಮಾರ್ತಾರೆ.
ಹ್ಞೂ ಹ್ಞೂ 250.
ಈಗ ನಮಗೆ 250 ಸಿಗ್ತದೆ, 250.
ನೀವೆಲ್ಲಿ ಮಾರ್ಕೆಟ್ ಮಾಡ್ತಾ ಇದ್ರಿ?
ಈಗ ನಾನು ಈ ವರ್ಷ ಸ್ಟಾರ್ಟಿಂಗ್ ಆದ ಕಾರಣ ಹೌದು, ಮತ್ತೆ ಸ್ವಲ್ಪ ನಾನು ಈಗಾಗಲೇ ಹೌದು
ಸ್ಟಾರ್ಟ್. ಯಾಕಂದರೆ ಯಾವುದೇ ಬೆಳೆಗಳಿಗೆ, ಯಾವುದೇ ಹೊಸ ಅನ್ವೇಷಣೆಗಳಿಗೆ ಬಹಳ ದೊಡ್ಡ ಸವಾಲು ಮಾರ್ಕೆಟ್.
ಇಲ್ಲ, ಮಾರ್ಕೆಟ್ ಸಮಸ್ಯೆ ನನಗೆ ಎದುರಾಗಲಿಲ್ಲ. ನಾನು 2 ದಿವಸ ಹಿಂದೆ ವಾಟ್ಸಪ್ಪಲ್ಲಿ ಹಾಕಿದ್ದೆ, ಅದರಲ್ಲೇ ನೋಡಿಕೊಂಡು ಎಲ್ಲರೂ ಜನ ಫೋನ್ ಮಾಡಿ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ.
ಹಾಂ, ಇಲ್ಲಿಗೆ ಬಂದ್ರ?
ಕೆಲವರಿಗೆ ನಾವು ಅರತೋಡಿಗೆ ತಗೊಂಡೋಗಿ ಕೊಡ್ತೇವೆ ಅಷ್ಟೇ.
ಹಾಂ ಹಾಂ.
ಹಾಗೆ ಮಾರ್ಕೆಟ್ ಸಮಸ್ಯೆ ಏನಿಲ್ಲ.
ಏನಿದು ಕಪಾತ ಮಾಡುವಂಥದ್ದು ಮಾಡಬೇಕಲ್ಲ, ಅದು ಹೇಗೆ ಅಂತ?
ಈಗ ಇದನ್ನು ಹಣ್ಣು ಕೊಯ್ದ ಮೇಲೆ ಏನಿಲ್ಲ, ಭಾರಿ ಸುಲಭ. ಅದು ಈ ಥರ ಒಂದು ಕತ್ರಿ ಇದೆ, ಅದಕ್ಕೆ ಅದರಲ್ಲಿ ಹಣ್ಣು ಕೊಯ್ಯುವಂಥದ್ದು ಕೂಡ
ಹಾಂ ಹಾಂ ಹಾಂ.
ನೋಡಿ ಈ ಥರ ಇದು ಕತ್ರಿ ಇದೆ, ಇದರಲ್ಲಿ ನಾವು ಹಣ್ಣನ್ನು ಕೊಯ್ತೇವೆ.
ಹ್ಞೂ ಹಾಂ ಹ್ಞೂ
ಹಣ್ಣನ್ನು ಕೊಯ್ದಾದ್ಮೇಲೆ ನೋಡಿ ಇಷ್ಟು ಇಲ್ಲಿಂದ ಕಟ್ ಮಾಡಿದರೆ ಆಯಿತು.
ಹ್ಞೂ ಹಾಂ ಹಾಂ ಹಾಂ
ಹೀಗೆ ಇದನ್ನು ಕಟ್ ಮಾಡಿದ್ರೆ ಇದ್ರೆ ಆಯಿತು. ಇಲ್ಲಿ ಇದೀಗ ಈ ವರ್ಷ ಇದು ಒಂದು ಗೆಲ್ಲಿರುವಂಥದ್ದು, ಇದರಲ್ಲಿ ಕನಿಷ್ಠ 3 ರಿಂದ 4 ಬರ್ತದೆ ಬರೋ ವರ್ಷಕ್ಕೆ.
ಹಾಂ ಹೆಗ್ಗೆ. ಹಾಂ ಹಾಂ,
ಹೇಗೆ ಬರ್ತದೆ, ಅದರಲ್ಲಿ ಪ್ರತಿಯೊಂದರಲ್ಲಿ ಕೂಡ ಫಸಲು ಬರ್ತದೆ ಬರೋ ವರ್ಷಕ್ಕೆ.
ಫಸಲು ಬರ್ತದೆ.
ಹಾಗೆ ಈ ವರ್ಷ 1 kg ಬಂದರೆ
ಹಣ್ಣು ಕೊಯ್ದ ಕೂಡಲೇ ಕಪಾತ ಮಾಡಬೇಕಾ ಹೇಗೆ?
ಏನಿದ್ರು ಸೆಪ್ಟೆಂಬರ್ಗಿಂತ ಮೊದಲು ಮಾಡಬೇಕು.
ಹಾಂ,
ಇದು ನಮಗೆ ಈಸಿ ಅಂದರೆ ಹಣ್ಣು ಕೊಯ್ಯುವಾಗಲೇ ಕಪಾತು ಮಾಡುವಂಥ ತುಂಬ ಈಸಿ.
ಹೌದೌದು, ಒಮ್ಮೆಲೆ ಆಗ್ತದೆ.
ಹಾಗೆ ಒಮ್ಮೆಲೆ ಆಗ್ತದೆ. ಹಾಗೆ ಈಗ ಈ ವರ್ಷ 1 kg ಬಂದರೆ ಬರೋ ವರ್ಷಕ್ಕೆ 4 kg ಬರ್ತದೆ. ಇಲ್ಲಿ ಡಬಲ್ ಆಗ್ತಾ ಹೋಗ್ತದೆ, ಪ್ರತಿ ವರ್ಷ ಡಬಲ್ ಆಗ್ತಾ ಹೋಗ್ತದೆ ಫಸಲು.
ಹಾಂ ಹಾಂ ಹಾಂ. ಹ್ಞೂ ಶಶಣ್ಣ, ಈ ಗಿಡಗಳಿಗೆ ಹೇಗಿರ್ತದೆ ರೇಟ್ ಹೇಗೆ?
ಗಿಡಗಳಿಗೆ 375ರಿಂದ 450 ರೂಪಾಯಿ ಇರ್ತದೆ ಸರ್. ಇದು ಹೋಮ್ ಗ್ರೋನ್ ನರ್ಸರಿ ಅವರ ಗಿಡ, ಕೇರಳದಿಂದ ಬರುವಂಥದ್ದು.
ಹ್ಞೂ ಹ್ಞೂ
ಅದು ಇಲ್ಲಿ ಇವರು ಲೋಹಿತ್ ಅವರು ಕಡಬದವರು, ಅವರು ಇಲ್ಲಿ ನರ್ಸರಿ, ಡೆಪ್ಪಾಜೆ ನರ್ಸರಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅಲ್ಲಿ ಒಂದು 6 ತಿಂಗಳ ಗಿಡ, ಅದು ಸಪುರ ಇರ್ತದೆ, ಅದಕ್ಕೆ 375 ಇರ್ತದೆ ರೇಟು.
ಹ್ಞೂ
ಮತ್ತು 1 ವರ್ಷದ 1.5 ವರ್ಷದ ಗಿಡಗಳಿಗೆ 450 ರೂಪಾಯಿ ಇರ್ತದೆ.
ಹ್ಞೂ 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 ನೀವು ನೆಟ್ಟ ನಂತರ ನಿಮಗೆ ಬಂದಿರುವಂತಹ ಮೇನ್ ಸವಾಲುಗಳೇನು?
ನನಗೆ ಈ ಸವಾಲು ಕಾಣ್ತಾ ಇರುವಂಥ ಈ ವರ್ಷವೇ ಅಕಾಲಿಕ ಮಳೆಯದ್ದೇ ಸಮಸ್ಯೆ ಅದು, ಮತ್ತೆ ಏನು ಸಮಸ್ಯೆ ಆಗಲಿಲ್ಲ, ಸವಾಲು ಏನಿಲ್ಲ.
ಹ್ಞೂ ಹೌದೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವರೆಲ್ಲ ಹೇಳ್ತಿದ್ರು ಆಕೆ ಬಲೆ ಹಾಕಬೇಕು, ಪ್ರಾಣಿ ಉಪದ್ರ ಉಂಟು. ನನಗೆ ಇಷ್ಟವರೆಗೆ ದೇವರಿಂದ ಅಂಥದ್ದೇನಿಲ್ಲ. ಇದು ಕೆಳಗಡೆಯಲ್ಲಿ ಕೂತಿದೆ, ಕೆಲವು ಕಡೆಯಲ್ಲಿ ಹೆಗ್ಗಣಗಳು ತಿಂದಿದೆ ನೆಲದಲ್ಲಿ, ಕೆಲವು ಕಡೆ ಇದ್ದದನ್ನು ಹೆಗ್ಗಣಗಳು ಮಾತ್ರ ಸ್ವಲ್ಪ ಹಣ್ಣಾಗಿ ಕೆಳಗಡೆಯಲ್ಲಿ ಬಂದಿದೆ.
ಹ್ಞೂ ಹಾಂ ಹಾಂ. ಅಂದರೆ ತುಂಬ ಹಣ್ಣಾಗಿ ಅಲ್ವಾ? ಇವರು ಹೇಳ್ತಾ ಇದ್ರು ತುಂಬ ಹೆಗ್ಗೆಗಳಲ್ಲಿ ಎಲ್ಲವೂ ಕೂಡ ತುಂಬ ಸಮೃದ್ಧವಾಗಿ ನೆಲಕ್ಕೆ ಮುಟ್ತಾ ಇತ್ತು.
ಹೌದು, ನೆಲದಲ್ಲಿ ಇತ್ತದು.
ಹೌದು,
ಇದು ಈಗ ಸಾಧಾರಣ 70% 70ರಿಂದ 80% ಉದುರಿ ಹೋಯಿತು ಅಕಾಲಿಕ ಮಳೆಯಿಂದಾಗಿ.
ಉದುರಿ ಅಕಾಲಿಕ ಮಳೆ ಇದಕ್ಕೆ ದೊಡ್ಡ ಸಮಸ್ಯೆಯನ್ನು ತಂದೊಡ್ಡಿದೆ.
ಹಾಗಾಗಿ ಇದು ಮೇಲೆ ಬಂದಿದೆ. ಹೌದು,
ಹಾಗಾಗಿ ಆ ಭಾರ ಕಡಿಮೆ ಆಗಿ ಸ್ವಲ್ಪ ಎತ್ತರದಲ್ಲಿ ಆಗಿದೆ ಅಲ್ವಾ?
ಎತ್ತರ ಬಂದಿದೆ. ಹೌದು ಹೌದು.
ಓಕೆ.
ಸವಾಲು ಅಂತೇಳಿ ಹಾಗೇನಿಲ್ಲ, ಅಂಥದ್ದೇನು ಫೇಸ್ ಮಾಡಲಿಲ್ಲ ಇಷ್ಟವರೆಗೆ.
ತುಂಬಾ ಜನ ನಿಮ್ಮಿಂದ ಪ್ರೇರಣೆಯನ್ನ ಪಡೆದು ಬೇರೆಯವರು ಕೃಷಿ ಮಾಡಿದ್ದು ಕೂಡ ಇದೆಯಾ? ಭೇಟಿ ಕೊಡ್ತಾರಾ ತೋಟ?
ಇಲ್ಲ, ಭೇಟಿ ಕೊಡ್ತಾ ಇದ್ದಾರೆ. ಈಗ ಕೆಲವರು ಬರ್ತೇನೆ ಅಂತ ಹೇಳಿದ್ರೆ ಈಗ ಮತ್ತೆ ಕೃಷಿ ಇರುವ ಟೈಮಲ್ಲಿ ಯಾರು ಕೂಡ ತೋಟ ಒಳಗಡೆ ಬಿಡುವುದಿಲ್ಲ.
ಅದೇ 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 ಅದೇ.
ಹಾಗಾಗಿ ಸ್ವಲ್ಪ ದಿವಸ ಕಳೆದು ಬನ್ನಿ ಅಂತೇಳಿ ಬಂದು ಈಗ ಹೊದ್ದೆಟ್ಟಿಯವರು ಒಬ್ಬರು ಮೊನ್ನೆ ಬಂದು ನೋಡಿ ಹೋಗಿದ್ದಾರೆ, ಅವರು ಮಾಡ್ತಾ ಇದ್ದಾರೆ.
ವರ್ಷದಲ್ಲಿ ಎಷ್ಟು ಬಾರಿ ಇದು ಫಸಲು ಹೇಗೆ?
ಒಂದೇ ಫಸಲು, ಒಂದೇ ಫಸಲು.
ಒಂದೇ ಬಾರಿ.
ಆದರೆ ಒಂದು ಫಸಲು ಅಂದರೆ ಎಲ್ಲ ಗಿಡದಲ್ಲಿ ಏಕಕಾಲಕ್ಕೆ ಹಣ್ಣಾಗುವುದಿಲ್ಲ.
ಎಷ್ಟು ತಿಂಗಳು ಹೆಚ್ಚು ಕಡಿಮೆ?
ಹೆಚ್ಚು ಕಮ್ಮಿ 1 ರಿಂದ 1.5 ತಿಂಗಳು ಹಣ್ಣು ಸಿಗ್ತದೆ.
ಹಾಂ ಹಾಂ.
ಮತ್ತೆ ಇದು ಹಣ್ಣಾದ್ಮೇಲೆ ಇದನ್ನು ಒಂದು ತಿಂಗಳು ಕೂಡ ಕೊಯ್ಯದಿದ್ರೂ ಕೂಡ ಇದು ಉದುರುವುದಿಲ್ಲ, ಬೇರೆ ಹಣ್ಣಿನಾಗೆ ಉದುರುವುದಿಲ್ಲ.
ಇಲ್ವಾ? ಹಾಂ ಹಾಂ.
ಇದನ್ನು ಗೊಂಚಲನ್ನು ಕಟ್ ಮಾಡಿ ನೆಲಕ್ಕೆ ಹಾಕಿದ್ರು ಬಿದ್ದರೂ ಕೂಡ ಉದುರುವುದಿಲ್ಲ. ಅದು ನಾವು ಈ ಕತ್ತರಿಯಲ್ಲಿ ಕಟ್ ಒಂದು ತಿಂಗಳು ಇರ್ತದೆ.
ಓಹೋ, ಒಂದು ತಿಂಗಳು ಅದರ ಇದೇನಾಗೋದಿಲ್ಲ.
ನಮಗೆ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ ಅಥವಾ ಏನೋ ಸಮಸ್ಯೆ ಇದ್ರೆ ಮರದಲ್ಲೇ ಬಿಡ್ಬೋದು, ಏನು ಸಮಸ್ಯೆ ಇಲ್ಲ, ಮರದಲ್ಲೇ ಬಿಡ್ಬೋದು, ಏನು ಉದುರಿ ಹೋಗುದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಹಾಗೆ
ಶಿಕ್ಷಣ ಇದಕ್ಕೆ ಇಂಥದೇ ಮಣ್ಣು ಅಂತ ಏನಾದ್ರೆ ಉಂಟಾ? ಈ ಎಲ್ಲ ಮಣ್ಣಲ್ಲಿಯೂ ಆಗ್ತದಾ?
ಇಲ್ಲ, ಎಲ್ಲ ಮಣ್ಣಲ್ಲಿ ಆಗ್ತದೆ. ಜೇಡಿ ಮಣ್ಣಲ್ಲಿ ಆಗ್ಲಿಕ್ಕಿಲ್ಲ, ಮತ್ತೆ ಉಳಿದಂತೆ ಎಲ್ಲ ಮಣ್ಣಲ್ಲಿ ಆಗ್ತದೆ, ಎಲ್ಲ ಮಣ್ಣಲ್ಲಿ ಆಗ್ತದೆ ಖಂಡಿತ.
ಹಾಂ, ಎಲ್ಲ ಮಣ್ಣಲ್ಲಿ ಅಂತೂ ನಮ್ಮ ಈ ಕರಾವಳಿ ಭಾಗದ ಅಥವಾ sullia ಪುತ್ತೂರು ಭಾಗದಲ್ಲಿ.
ಈಗ ಹೌದು ಹೌದು ಹೌದು. ಕೇರಳ ಮತ್ತು ನಮ್ಮ ದಕ್ಷಿಣ ಕನ್ನಡ ಪೆರಾಜೆ ಸೇರಿದಾಗೆ ಸಂಪಾಜೆವರೆಗೆ ಇದು ಭಾರಿ ಸೂಕ್ತವಾದಂತಹ ಹವಾಮಾನ. ಇದಕ್ಕೆ ಸುಮಾರು ಒಂದು 36 ಡಿಗ್ರಿ ಹೀಟ್ ಬೇಕಾಗ್ತದೆ, ಅಷ್ಟು ಹೀಟ್ ಇಲ್ಲಿ ಸಿಗ್ತದೆ. ಒಂದು 3600 ಮಿಲಿಮೀಟರ್ ಮಳೆ ಬೇಕಾಗ್ತದೆ, ಅದು ಇಲ್ಲಿದೆ. ಅಂದರೆ ಸೆಮಿ ಟ್ರಾಪಿಕಲ್ ಕ್ರಾಪ್ ಅಂತೇಳಿ ಹೇಳ್ತಾರೆ ಇದು.
ಹೌದು,
ಭಾರತದಲ್ಲಿ ಇಂಥ ಹವಾಮಾನ ಇರುವಂಥದ್ದು ಅದೇ ಕೇರಳದಲ್ಲಿ ಪೂರ್ತಿ ಉದ್ದಕ್ಕಿದೆ. ಆಮೇಲೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಕೂಡ ನಮ್ಮ sullia ತಾಲೂಕಲ್ಲಿ ಭಾರಿ ಸೂಟೇಬಲ್ ಇದೆ, ಒಳ್ಳೆ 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 ಸೂಟೇಬಲ್ ಇದೆ.
ಒಳ್ಳೆ
ಹಾಗೆ ಉಳಿದಂತೆ ಸ್ವಲ್ಪ ಒಂದಷ್ಟು ಭಾಗ ಉಡುಪಿಯಲ್ಲಿ ಮಾಡ್ತಾ ಇದ್ದಾರೆ, ಇನ್ನು ಸ್ವಲ್ಪ ಭಾಗದಲ್ಲಿ ತಮಿಳುನಾಡು. ಹಾಗಾಗಿ ಮುಂದಕ್ಕೆ ಇದಕ್ಕೆ ಭವಿಷ್ಯ ಖಂಡಿತ ಉಂಟು.
ಉಂಟು.
ಅಂದರೆ ಬೆಳೆಯುವ ಪ್ರದೇಶ ಕಡಿಮೆ, ಇನ್ನು ಇದು ಏನು ಬಳಕೆ ಜಾಸ್ತಿ ಆಗ್ತದೆ.
ಆದರೆ ಅಧಿಕ ಇಳುವರಿ ಬರಬೇಕಿದ್ರೆ ಇದೇ ತೋಟವನ್ನು ಮಾಡಬೇಕು, ಅಥವಾ ಬೇರೆ ನಡುವಿನಲ್ಲಿ ನೆಟ್ಟರೆ ಅಥವಾ ಇದರ ನಡುವಿನಲ್ಲಿ ಬೇರೆ ಬೆಳೆ ನೆಟ್ಟರೆ ಆಗುದಿಲ್ಲ.
ಇಲ್ಲ, ಆಗುದಿಲ್ಲ ಆಗುದಿಲ್ಲ. ಇದಕ್ಕೆ ಮೇನು ಬಿಸಿಲು, ಬಿಸಿಲು ಚೆನ್ನಾಗಿ ಬಿಸಿಲು ಬೀಳಬೇಕು, ಚೆನ್ನಾಗಿ ನೀರು ಕೊಡಬೇಕು, ಚೆನ್ನಾಗಿ ಗೊಬ್ಬರ ಬೇಕು, ಇಷ್ಟೇ.
ಹಾಂ,
ಹಾಗಾಗಿ ಇಂಟರ್ ಕ್ರಾಪ್ ಆಗಿ ಮಾಡಲಿಕ್ಕೆ ಕಷ್ಟ ಆಗುದಿಲ್ಲ, ಆಗುದಿಲ್ಲ ಆಗುದಿಲ್ಲ.
ನಾವು ನೋಡಿದ ಬಹುತೇಕ ಗಿಡಗಳು ಕೆಂಪಾಗಿತ್ತು, ಅಂದ್ರೆ ಕೆಂಪು ಹಣ್ಣುಗಳು ಇತ್ತು. ಆದರೆ ಈಗ ತಾವು ಗಮನಿಸ್ತಾ ಇದ್ರೆ ಇದು ಹಸಿರಾಗಿದೆ, ಅಂದ್ರೆ ಕಾಯಿ ಇದೆ, ಅಂದ್ರೆ ಇದು ಇದರ ಏನು ಹಣ್ಣನ್ನ ಕೊಯ್ದಾಗಿದೆ ಅಂತಲ್ವಾ?
ಇಲ್ಲ, ಇದರಲ್ಲಿ ಕೊಯ್ಲಿಲ್ಲ, ಇದು ಸ್ವಲ್ಪ ಲೇಟಾಗಿ ಬಂತು.
ಲೇಟ್ ಆಗಿಯಾ? ಹಾ ಹಾ, ಅದು ಅದು ಹಾ ಹಾ ಹಾ,
ಇದು ಕೊಯ್ದಾಗಿದೆ, ಇದು ಕೊಯ್ದು ಕಪಾತು ಕೂಡ ಮಾಡಿ ಆಯಿತು, ಕಪಾತು ಮಾಡಿ ಆಯ್ತು.
ಅದು ಇದು ಲೇಟಾ?
ಇದು ಲೇಟು, ಇದು ಇನ್ನು ಇದು ಇನ್ನೂ ಹಣ್ಣಾಗಬೇಕಷ್ಟೇ, ಇದು ಹಣ್ಣಾಗಲಿಲ್ಲ.
ಹ್ಮ್ ಹ್ಮ್
ಅದು ಆ ಗಿಡದ್ದು ಇದು ಕೊಯ್ದಾಗಿ ಕಪಾತು ಮಾಡಿ ಮುಗ್ದಿದೆ ಅದು.
ಓಕೆ.
ಹಾಗೆ
ಏನು ರಬ್ಬರ್ ಮರ ಎಲ್ಲ ತೆಗೆದು ನಡುವಾಗ
ಹಾಂ,
ಟೀಕೆ ಮಾಡಿದವರು ಇಲ್ವಾ?
ಖಂಡಿತ ಇದ್ದಾರೆ.
ಹಾ, ಮರಳು ಅಂತ ಹೇಳಿದವರ?
ನನ್ನ ಅಪ್ಪನ ಕಾಲದಲ್ಲಿ ರಬ್ಬರ್ ನೆಡುವಾಗ ಕೂಡ ಟೀಕೆ ಮಾಡಿದರು. ಆಗ ಇದು ಒಳ್ಳೆ ಗೇರು ತೋಟ ಆಗಿತ್ತು.
ಹ್ಮ್
ಇದೇ ಜಾಗ ತುಂಬ ಒಳ್ಳೆ ಫಸಲು ಬರುವಂಥ ಗೇರು ತೋಟ.
ಹ್ಮ್
ಆಗ 92ನೇ ಇಸ್ವಿಯಲ್ಲಿ ರಬ್ಬರ್ ನೆಟ್ಟಿದ್ರು ಈಕೆ ಅಪ್ಪ.
ಹಾ
ಆಗ್ಲೂ ಜನ ಹೇಳಿದರು ಇವರಿಗೆ ತಲೆ ಕೆಟ್ಟಿದೆ ಅಂತೇಳಿ.
ಹ್ಮ್
ಆದರೆ ಅದರಲ್ಲಿ ಒಳ್ಳೆ ಇನ್ಕಮ್ ಬಂತು ನಮಗೆ. ಮತ್ತೆ ಈಗ ನಾನು ಮತ್ತೆ ಪುನಃ ರಬ್ಬರ್, ಒಳ್ಳೆ ರಬ್ಬರನ್ನು ಕಡಿದು ನೆಡುವಾಗ ಆಗ್ಲೂ ಹೇಳಿದ್ರು ಇದೆಲ್ಲ ಆಗ್ಲಿಕ್ಕೆ ಹೋಗ್ಲಿಕ್ಕೆ ಉಂಟಾ, ಅದಕ್ಕೆ ಮಾರ್ಕೆಟ್ ಎಲ್ಲಿದೆ, ಅದು ಆಗ್ತದಾ, ಅದಕ್ಕೆ ಅದು ಮಂಗ ಉಪದ್ರ ಉಂಟಂತೆ, ಬಾವಲಿದು ಉಂಟಂತೆ, ಹಕ್ಕಿದು ಉಂಟಂತೆ, ಹಾಗೆ ಹೀಗೆ ಎಲ್ಲ ಹೇಳಿ ಇದೆ. ಈಗ ಒಂದು ವರ್ಷದ ನಂತರ ಸ್ವಲ್ಪ ಜನಗಳ ಆ ಮನಸ್ಥಿತಿ ಬದಲಾವಣೆ ಆಯಿತು, ಗಿಡ ಚೆನ್ನಾಗಿ ಬಂತು, ಹೂ ಬರ್ಲಿಕ್ಕೆ ನೋಡ್ತಾ ಇದ್ರು.
ಹೌದು, ಸಾಕ್ಷಾತ್ ನೋಡ್ತಾ ಇದ್ದಾರೆ.
ಈ ವರ್ಷ ಯಾರ್ದು ಸುದ್ದಿಲ್ಲ, ಇನ್ನು ನಾವು ಮಾಡಿದ್ರೆ ಆಗ್ಬೋದು ತಿಳುವಂತ ಇದು ಈಗ ಕೇಳ್ತಾ ಇದ್ದಾರೆ, ಹೇಗೆ ಮಾಡ್ಬೋದು, ಏನು ಏನು ಹೇಗೆ ಇನ್ಕಮ್ ಇದೆ ಅದೆಲ್ಲ.
ಹ್ಮ್. ಆದರೆ ನಿಮಗೆ ಒಂದು ಧೈರ್ಯ ಸ್ಥೈರ್ಯ ಇತ್ತಾ?
ಖಂಡಿತ ಇತ್ತು, ಖಂಡಿತ.
ಖಂಡಿತ ಇತ್ತು ಅಲ್ವಾ?
ಅಲ್ಲ, ನಾವು ಒಂದು ರಿಸ್ಕ್ ತಗೊಳ್ದಿದ್ರೆ ಲೈಫಲ್ಲಿ ಮುಂದಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು.
ಏನೇ ಆದರೂ ಸರಿ ಅಂತೇಳಿ ನಾನು ಅದನ್ನು ಆ ಥರ ಆಲೋಚನೆ ಮಾಡಿ ಮುಂದಕ್ಕೆ ಹೋದೆ.
ಓಕೆ ಓಕೆ.
ಹಾಗೆ ತುಂಬ ಜನ ಟೀಕೆ ಮಾಡಿದ್ದಾರೆ ಮೊದಲು, ಆಗುದಿಲ್ಲ ಅಂತೇಳಿ ಎಲ್ಲ.
ಅಲ್ಲ, ಇದು ಎಲ್ಲಿವರೆಗೆ ಬರುತ್ತೆ ನಿಮ್ಮ ಜಾಗ?
ಹಾಂ, ಹಾಗೆ ಇದು ಅಲ್ಲಿವರೆಗೆ ಬರ್ತದೆ.
ಅಲ್ಲಿವರೆಗೆ.
ಅಲ್ಲಿವರೆಗೆ ಆ ಗಿಡದಿಂದ ಆ ಕಡೆ ಬೌಂಡ್ರಿಯಿಂದ 15 ಫೀಟ್ ಒಳಗೆ ನೆಟ್ಟಿದ್ದೇನೆ ಎಲ್ಲ. ಯಾಕಂದರೆ ಇದು ಇನ್ನೂ ಅಗಲಕ್ಕೆ ಹೋಗ್ತದೆ, ವಿಶಾಲಾಗಿ ಆಗ್ತದೆ.
ಹಕ್ಕಿಗಳ ತೊಂದರೆ ಏನಿಲ್ವಾ? ನವಿಲು ಅದೆಲ್ಲ ಇಲ್ಲ?
ನವಿಲಿದೆ, ಇಲ್ಲೇ ಇದೆ, ಇಲ್ಲ ನವಿಲಿದ್ದು ಇಷ್ಟವರೆಗೆ ಉಪದ್ರ ಇಲ್ಲ. ಯಾವುದು ನನಗೆ ಇಷ್ಟವರೆಗೆ ದೇವರಿಂದ ಯಾವುದು ತೊಂದರೆ ಯಾವುದು ಕಾಣಲಿಲ್ಲ.
ಕಾಡು ಪ್ರಾಣಿಗಳು, ಪಕ್ಷಿಗಳು ಯಾವುದೂ ಇಲ್ಲ.
ಗಿಡ ನೆಟ್ಟ ವರ್ಷ ಸ್ವಲ್ಪ ಕಡ್ಡಾಯ ಬಂದು ಒಂದು 4 ಗಿಡವನ್ನು ತಿಂದಿತ್ತು. ಅದಕ್ಕೆ ನಾನು ಮತ್ತೆ ಒಂದು ಲೈಟ್ ರಾತ್ರಿ ಇಡೀ ಅದು ಸುತ್ತುವಂಥ ಒಂದು ಲೈಟನ್ನು ತಂದು ಹಾಕಿದ್ದೆ. ಆಮೇಲೆ ಅದು ಕೂಡ ಬರಲಿಲ್ಲ. ಮತ್ತೆ ರೌಂಡ್ ಅಪ್ ಬಲೆ ಹಾಕಿದ್ದೇನೆ, ಬಲೆ ಅಂದರೆ ಇದು ಶೇಡ್ ನೆಟ್ ಹಾಕಿದ್ದೇನೆ, ಕಡ್ಡಾಯ ಏನು ಬರದಾಗೆ ಎಲ್ಲ ಉಪದ್ರ ಇಲ್ಲ, ಈಗ ಏನು ಸಮಸ್ಯೆ ಇಲ್ಲ. ಹಾಗೆ
ವೀಕ್ಷಕರೇ ನೋಡ್ತಾ ಇದ್ದೀರಿ, ಒಂದು ಏನು ರಂಬುಟಾನ್ ಹಣ್ಣಿನ ತೋಟವನ್ನು ಸಮೃದ್ಧವಾಗಿ ಫಲ ಬರುವಂಥದ್ದು. ನಮ್ಮೊಂದಿಗೆ ಶಶಣ್ಣನ ಧರ್ಮಪತ್ನಿ ಕೂಡ ಇದ್ದಾರೆ. ಅವರು ಕೂಡ ಅವರೊಂದಿಗೆ ಈ ಕೆಲಸ ಕಾರ್ಯಗಳಲ್ಲಿ ಸಹಭಾಗಿಗಳಾಗ್ತಾ ಇದ್ದಾರೆ. ವಿಮಲಕ್ಕ ನಮಸ್ತೆ. ನೀವು ಮದುವೆಯಾಗಿ ಬರುವಾಗ ಈ ಪರಿಸರ ಹೇಗಿತ್ತು?
ಅಂದರೆ ಇಲ್ಲೆಲ್ಲ ರಬ್ಬರ್ ಇತ್ತು, ಅಡಿಕೆ ಕೂಡ ಸಾಧಾರಣ ಚೆನ್ನಾಗಿತ್ತು.
ಯಾವುದು ಕೃಷಿ ಇತ್ತು? ಹಾಂ. ಹ್ಞೂ
ನಂತರ ಫುಲ್ ಹಳದಿ ರೋಗ ಆಗಿ ಫುಲ್ ಅಡಿಕೆ ಇಲ್ಲದಾಗೆ ಆಯಿತು.
ಹ್ಞೂ
ಮತ್ತು ರಬ್ಬರ್ ಕೂಡ ಇತ್ತು, ಆದರೆ ಗಾಳಿಗೆ ಒಂದು ಸಲ ತುಂಬ ಮರ ಎಲ್ಲ ಇದಾಗಿ ಹೋಗಿತ್ತು.
ಓಕೆ. ಹ್ಞೂ.
ನಂತರ
ಅದು ಶಶಣ್ಣ ದೊಡ್ಡ ರಿಸ್ಕ್ ತಗೊಂಡ್ರು. ಶಶಣ್ಣ ಅಲ್ಲ, ನೀವು ಇಬ್ಬರು ಸೇರಿ ಅಲ್ವಾ?
ಸ್ಟಾರ್ಟಿಂಗ್ ಒಂದು ಭಯ ಇತ್ತು, ಹೊಸ ಕೃಷಿ ಹೇಗೆ ಅಂತ, ಎಲ್ಲಿ ಕೂಡ ಇಲ್ಲ ಅಲ್ಲ ಈ ಏರಿಯಾದಲ್ಲಿ.
ಹಾಂ. ಹ್ಞೂ.
ಹಾಗಾಗಿ
ನಿಮ್ಮ ಕುಟುಂಬ ಪರಿಚಯ, ತಂದೆ ತಾಯಿಯನ್ನು ಒಮ್ಮೆ ಪರಿಚಯ ಮಾಡಿಕೊಡಿ.
ತಂದೆ ತೀರಿ ಹೋಗಿ 2000 ಇಸ್ವಿಲಿ ತೀರಿ ಹೋಗಿ 25 ವರ್ಷ ಆಯಿತು.
ಹ್ಞೂ ಹ್ಞೂ
ತಾಯಿ ಇದ್ದಾರೆ,
ಆಯ್ತು.
ಹ್ಞೂ.
ಮತ್ತೆ ಇಬ್ಬರು ತಂಗಿಯರು ಅವರು ಕೊಟ್ಟಿದ್ದೇವೆ.
ಹಾಂ, ಸರಿ.
ಇಬ್ಬರು ಮಕ್ಕಳು, ಒಬ್ಬಳು ಶಾಲೆಗೆ ಹೋಗ್ತಾ ಇದ್ದಾರೆ, ಒಬ್ಬಳು ಮೈಕ್ ಅಂತೇಳಿ.
ಹಾಂ, ಏನು ಮಾಡ್ತಾರೆ? ಹ್ಞೂ ಹ್ಞೂ.
ಈ ವರ್ಷ ಅವಳು SLCಯಲ್ಲಿ 620 ತಗೊಂಡ್ರು.
ಓಕೆ.
ಹಾಗೆ ಇನ್ನೊಬ್ಬ ಈಗ ಅವಳು ಕಮ್ಮಾಜಲ್ಲಿ ಶಾಲೆ PUC ಹೋಗ್ತಾ ಇದ್ದಾಳೆ, ಮೊರಾರ್ಜಿ ದೇಸಾಯಿ ಸ್ಕೂಲು ಕಮ್ಮಾಜಲ್ಲಿ.
ಹಾಂ ಹಾಂ. ಹ್ಞೂ
ಮಗ ಅರಂತೋಡು ಹೈಸ್ಕೂಲಿಗೆ ಹೋಗ್ತಾ ಇದ್ದಾನೆ, 10ನೇ ಕ್ಲಾಸಿಗೆ.
ಹ್ಞೂ. ಓಕೆ ವಿಮಲಕ್ಕ, ಹೇಗೆ ನೀವು ಇದರಲ್ಲಿ ಶಶಣ್ಣೊಂದಿಗೆ ಹೇಗೆ ಸಹಭಾಗಿಗಳಾಗ್ತಾ ಇದ್ರಿ ಕೆಲಸದಲ್ಲಿ?
ಅಂದರೆ ಎಲ್ಲ ಕೆಲಸದಲ್ಲಿ ಕೂಡ ಅಂದರೆ ಹೆಚ್ಚಾಗಿ ಕಾಡು ಕಳೆ ಕೀಳುದು ಜಾಸ್ತಿ ಕೆಲಸ ಇದೆ.
ಹ್ಞೂ ಹ್ಞೂ. ಅದೇ ಕೆಲಸ ಇರ್ತದಲ್ಲ.
ಹಾಂ, ಜಾಸ್ತಿ ಕೆಲಸ ಅದೇ
ಇದು ಅಂದರೆ ಜಾಸ್ತಿ ಓಪನ್ ಇರೋ ಕಾರಣ ಕಳೆ ಬರೋದು ಸ್ವಲ್ಪ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ಮೇನ್ ಕೆಲಸ ಇರೋದೇ ಕಳೆ ತೆಗೆಯುವಂಥದ್ದು.
ಕಳೆ ಕೀಳುದು, ಬೇರೆ ಆದ್ರೆ ಮತ್ತೆ ನೀರಿನ ಅಷ್ಟೇ.
ಓಕೆ. ಹ್ಞೂ
ನೀರುದು ಅಷ್ಟೇನು ಸಮಸ್ಯೆ ಇಲ್ಲ, ನಾವು ಸ್ಟಾರ್ಟ್ ಮಾಡಿಬಿಟ್ರೆ ಎಲ್ಲ ಇದು ಏನು ಬಬ್ಲರ್ ಇರಿಗೇಷನ್ ಹೋಗ್ತಾ, ಅಂದರೆ ಅದು ಬಿಟ್ಟ ಮೇಲೆ ಬಂದು ನೋಡಬೇಕು ಎಲ್ಲದಕ್ಕೆ ಕರೆಕ್ಟಾಗಿ ಹೋಗ್ತಾ ಉಂಟಾ ಇಲ್ಲ ಅಂತೇಳಿ ಅದೊಂದು ನೋಡುವಂಥದ್ದು.
ಹ್ಞೂ ಹ್ಞೂ.
ಇನ್ನು ತಿಂಗಳಿಗೆ ಒಮ್ಮೆ ಗೊಬ್ಬರ ಹಾಕೋ, ಗೊಬ್ಬರ ಹಾಕಲಿಕ್ಕೆ ಬರೀ 2 ಗಂಟೆ ಸಾಕಾಗ್ತದೆ, ಅಷ್ಟೇನು ಜಾಸ್ತಿ ಹೊತ್ತು ಬೇಡ, ಅಷ್ಟೇನು ಕೆಲಸ ಇಲ್ಲ.
ಓಕೆ.
ಮೇಂಟೆನೆನ್ಸ್ ಭಾರಿ ಕಡಿಮೆ.
ಹ್ಞೂ
ಬೇರೆ ಎಲ್ಲ ಕೃಷಿಗಿಂತ ನನಗೆ ಸುಲಭ, ಅಂದರೆ ಎಲ್ಲ ಕೃಷಿ ಗೊತ್ತು ನನಗೆ.
ಹ್ಞೂ.
ನಾನು ಕಾಫಿ ತೋಟದಲ್ಲಿ ಕೂಡ ಒಂದು 6 ವರ್ಷ ನಾನು ಬೇರೆ ಕಡೆ ರೈಟರಾಗಿ ಕೆಲಸ ಮಾಡಿದ್ದೆ ಅಲ್ಲಿ.
ಕೆಲಸ ಮಾಡಿದ್ದೀರಾ? ಹ್ಞೂ
ಅದು ಮತ್ತು ಅಡಿಕೆ ಕೃಷಿದ್ದು ಗೊತ್ತುಂಟು ಎಲ್ಲದಕ್ಕೆ.
ಹ್ಞೂ
ಮತ್ತು ರಬ್ಬರ್ದು ಸ್ವಂತ ಟ್ಯಾಪಿಂಗ್ ಮಾಡ್ತೇನೆ ನಾನು.
ಹ್ಞೂ. ಇಲ್ಲಿ ಏನು ಈಗ ಏನೆಲ್ಲ ಕೃಷಿ ಇದೆ? ಅಡಿಕೆ ಇದೆಯಾ ಈಗ?
ಅಡಿಕೆ ಉಂಟು ಸ್ವಲ್ಪ, ಅದು ಏನು ಅಷ್ಟೇನಿಲ್ಲ, ಚೆನ್ನಾಗಿಲ್ಲ, ಅದು ಬಿದ್ದು ಹೋಗ್ತದೆ.
ಹ್ಞೂ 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 ಕಾಳು ಮೆಣಸು.
ಕಾಳು ಮೆಣಸುಂಟು ಸ್ವಲ್ಪ, ಮತ್ತು ರಬ್ಬರ್ ಇದೆ ಸ್ವಲ್ಪ.
ಹ್ಞೂ ಹ್ಞೂ
ಇನ್ನು ಇದು ಪೂರ್ತಿ ಈಗ ಇನ್ನೊಂದು ವರ್ಷ ಕಳೆದು ಆ ರಬ್ಬರನ್ನು ಕೂಡ ತೆಗೆದು ಅಂತ ಹೇಳಿದ್ದೇನೆ. ಅದಕ್ಕೆ ಬೇರೆ ಏನೋ ಕೃಷಿ ಮಾಡಬೇಕು.
ಹ್ಞೂ ಅದ್ರ ಜೊತೆಗೆ ಕೋಳಿ ಫಾರಂ ಕೂಡ ಮಾಡ್ತಾ ಇದ್ರ ಅಲ್ವಾ?
ಕೋಳಿ ಫಾರ್ಮ್ ಮಾಡ್ತಿದ್ದೆ. ಕೋಳಿ ಫಾರ್ಮನ್ನು ಹೆಂಡತಿ ಜಾಸ್ತಿ ಮೇಂಟೈನ್ ಮಾಡೋದು.
ಹೇಗೆ ನೀವೇ ಹೇಗೆ ಅದ್ರ ಬಗ್ಗೆ ಹೇಳಿ. ಅಂದರೆ ಸಾಕಿ ಕೊಡುವಂಥದ್ದಲ್ಲ?
ಹಾಂ, ಸಾಕಿ ಕೊಡುವಂಥದ್ದು
ಹೌದು ಹೌದು ಹೌದು.
ಹ್ಞೂ ಹ್ಞೂ ಎಷ್ಟು ಸಮಯ ಆಯ್ತು ಅದು?
ಅದೇ. ಅದೊಂದು 2 ವರ್ಷ ಆಯಿತು.
ಯಾವ ಕಂಪನಿದು?
ಮೊದಲು ಕೋಸ್ಟಲ್ಲಿ.
ಮುಂಚೆ ಐಡಿಯಲ್ ಹಾಕ್ತಾ ಇದ್ದೇವೆ, ಈಗ ಕೋಸ್ಟಲ್ ಈ ಸಲದಿಂದ
ಎಷ್ಟು ಸಾಕ್ತೀರಿ ಎಷ್ಟಿಗೆ?
2600 ಮರಿ.
ಓಕೆ. ವೀಕ್ಷಕರು ಗಮನಿಸಿದ ಪುಟ್ಟದಾದ ಗಿಡ, ನಾವು ತುಂಬ ಬೃಹತ್ತಾದ ಸ್ವಲ್ಪ ದೊಡ್ಡ ಗಿಡಗಳನ್ನು ನೋಡಿದ್ದೇವೆ. ಇದು ಪುಟ್ಟದಾದ ಗಿಡ, ಆದರೆ ಹೇಗೆ ಹಣ್ಣು ಸಮೃದ್ಧ ಆಗಿದೆ ಅಂತ ಅಲ್ವಾ?
ಹೌದು.
ಬಹುಶಃ ಈ ಗಿಡದಲ್ಲಿ ಎಷ್ಟು ಹಣ್ಣು ಇರ್ಬೋದು ಈಗ ಅಲ್ವಾ?
ಇದರಿಂದ 4ರಿಂದ 5 kg ಇರ್ಬೋದು.
ಸುಮಾರು 1,000 ಆದಾಯ.
1,000 ಆದಾಯ ಉಂಟು.
ಹಾಂ ಹಾಂ ಹಾಂ
ಜಾಸ್ತಿ ಇತ್ತು, ಒಂದು 10 kg ಅಷ್ಟಿತ್ತು. ಈ ಮಳೆಯಿಂದಾಗಿ ಬಿದ್ದೋಯ್ತು. ಈಗಲೂ ಒಂದು 5 kg ಅಷ್ಟು, 4ರಿಂದ 5 kg ಇರ್ಬೋದು.
ಅಲ್ವಾ?
1,000 ಖಂಡಿತ ಬರ್ತದೆ ಇದರಲ್ಲಿ.
ಒಂದು 80% ಬಿದ್ದೋಯ್ತು. ಹಾಂ,
ಬಿದ್ದೋಯ್ತಲ್ಲ.
ಹೌದು.
ಬಿದ್ದೋಯ್ತು.
ಮತ್ತೆ ಸಾಧಾರಣವಾಗಿ ಎಲ್ಲ ಕಡೆಯೂ ಇಂಥ ಅಕಾಲಿಕ ಮಳೆ ಅಥವಾ ಪ್ರಕೃತಿಯ ವೈರುಧ್ಯಗಳು ಅಲ್ವಾ?
ಎಲ್ಲ ಎಲ್ಲ ನಮಗೆ ಮಾತ್ರ, ನಮ್ಮದು ಅಂತೇಳಿ ಅಲ್ಲ, ಎಲ್ಲ ಕಡೆಯಲ್ಲಿ ಕೂಡ ಈ ವರ್ಷ ಸಮಸ್ಯೆ ಆಗಿದೆ. ಎಲ್ಲ ಕೃಷಿಗೂ ಆಗಿದೆ.
ಹ್ಮ್
ಬರೀ ರಂಬುಟ ಅಂತೇಳಿ ಅಲ್ಲ, ಎಲ್ಲ ಕೃಷಿಗೂ ಕೂಡ ಸಮಸ್ಯೆ ಆಗಿದೆ.
ಓಕೆ.
ಸ್ಟಾರ್ಟಿಂಗ್ 2 ವರ್ಷದಲ್ಲಿ ಇಷ್ಟು ಬಂದದ್ದು.
ಮಕ್ಕಳಿಗೆ ಆಸಕ್ತಿ ಉಂಟಾ ಕೃಷಿಯಲ್ಲಿ?
ಹಾಂ, ಇದೆ.
ಬರ್ತಾರಾ ತೋಟಕ್ಕೆಲ್ಲ?
ಹಾಂ, ಮಗನಿಗೆ ಮಗಳಾದ್ರೆ ಹಾಸ್ಟೆಲಲ್ಲಿ ಇರೋದು, ಇದ್ದರೆ ಅವಳು ಕೂಡ ಬರ್ತಾಳೆ.
ಮಗನಿಗೆ ಬರೋದು
ಎಸ್. ಶಶಣ, ಇದರಲ್ಲಿ ಗಂಡು ಹೂವು ಹೆಣ್ಣು ಹೂವು ಹಾಗೆ ಅಂತ ಇದೆಯಾ?
ಹೌದು ಸರ್.
ಹಾಂ
ಈಗ ನಾವು ನೆಡುವಂಥದ್ದೆಲ್ಲ ಕೂಡ ಗ್ರಾಫ್ಟ್ ಗಿಡಗಳು.
ಹಾಂ
ಬೀಜದ ಗಿಡ ಹಾಕಿದರೆ ಅದರಲ್ಲಿ 100 ಗಿಡ ನೆಟ್ಟರೆ 70 ಗಿಡಗಳು ಗಂಡು ಗಿಡಗಳು, 30% ಹೆಣ್ಣಾಗ್ತದೆ. ಅದರಲ್ಲಿ ಹಾಗಾಗಿ ಫಲ ಬರೋದು. ನೆಡುವಂಥದ್ದು ಯಾವತ್ತು ಗ್ರಾಫ್ಟ್ ಗಿಡಗಳೇ ಒಳ್ಳೆಯದು.
ಹ್ಞೂ
ಇದರಲ್ಲಿ 100ರಲ್ಲಿ 100 ಕೂಡ ಹೆಣ್ಣು ಗಿಡಗಳಿರ್ತದೆ.
ಹ್ಞೂ
ಈ ಹೂ ಬರುವಾಗ ಪ್ರತಿಯೊಂದು ಕೊಂಚಲಲ್ಲಿ ಕೂಡ ಹೆಣ್ಣು ಹೂವೇ ಬರ್ತದೆ.
ಹಾಂ
ಅದು ಸೈಜಲ್ಲಿ ಈಗ ನಮಗೆ ಗೊತ್ತಾಗ್ತದೆ ಅದು.
ಹಾಂ ಹಾಂ
ಹಾಗಾಗಿ ಪರಾಗಸ್ಪರ್ಶದ ಉದ್ದೇಶಕ್ಕಾಗಿ ಒಂದು ಗಿಡದಲ್ಲಿ ಒಂದು 5-6 ಗೊಂಚಲುಗಳಿಗೆ ನಾವೊಂದು ಪ್ಲಾನೋಪಿಕ್ಸ್ ಅಂತೇಳಿ ಹಾರ್ಮೋನ್ ಸಿಗ್ತದೆ.
ಹಾಂ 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 ಹಾಂ
ಹೂವು ಅರಳಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅದನ್ನು ಸ್ಪ್ರೇ ಮಾಡಬೇಕು. ಬರೀ 6 ಹೂವಿಗೆ ಮಾತ್ರ, ಜಾಸ್ತಿ ಮಾಡಲಿಕ್ಕಿಲ್ಲ.
ಓಹೋ.
ಆಗ ಯಾವುದಕ್ಕೆ ನಾವು ಸ್ಪ್ರೇ ಮಾಡಿದ್ದೇವೆ ಅದು ಗಂಡು ಹೂವು ಆಗ್ತದೆ ಆ ಗೊಂಚಲು.
ಹ್ಞೂ
ಬಾಕಿ ಉಳಿದದ್ರಲ್ಲಿ ಡಬಲ್ ಕ್ರಾಪು ಎಲ್ಲವೂ ಕೂಡ.
ಅಂದರೆ ಈ ಪರಾಗಸ್ಪರ್ಶದ ಕಾರಣಕ್ಕಾಗಿ ಅಲ್ವಾ?
ಹೌದು ಹೌದು ಹೌದು.
ಹ್ಞೂ
ಈ ಯಾವುದಕ್ಕೆ ಸ್ಪ್ರೇ ಮಾಡಿದ್ದೀವಿ ಅದರಲ್ಲಿ ಒಂದು ಕಾಯಿ ಕೂಡ ಬರುವುದಿಲ್ಲ, ಅದು ಒಣಗಿ ಹೋಗ್ತದೆ.
ಹಾಂ ಹಾಂ
ಹಾಗೆ ಮತ್ತು ಸ್ವಲ್ಪ ಜೇನು ಪೆಟ್ಟಿಗೆ ಇಟ್ಟರೆ ಒಳ್ಳೆಯದು. ಮೇಯ್ನ್ ಜೇನು ಹುಳ, ಜೇನು ಹುಳದಲ್ಲಿ ಕೂಡ ನಮ್ಮ ಪರಾಗಸ್ಪರ್ಶಕ್ಕೆ ಅದು ಆ ಸಣ್ಣ ಇನ್ನು ನಾವು ಮುಜೆಂಟಿ ಹೇಳ್ತೇವಲ್ಲ, ಅದು ಭಾರಿ ಉತ್ತಮ.
ಪರಾಗಸ್ಪರ್ಶಕ್ಕೆಲ್ಲ. ಹಾಂ ಓಕೆ.
ಏಕೆ ಬೇರೆ ನಮ್ಮ ತೊಡುವೆಗಿಂತ ಕೂಡ ಮುಜೆಂಟಿ ಜೇನಿದ್ರೆ ತುಂಬ ಉತ್ತಮ. ಹಾಗೆ ಚಿಕ್ಕ ಹೂವು, ಹೌದು ಹೌದು ಹೌದು, ಚಿಕ್ಕ ಹೂವು ಆದ ಕಾರಣ ಅದು ಮುಜೆಂಟಿ ಜೇನು ಚೆನ್ನಾಗಿ ಪರಾಗಸ್ಪರ್ಶ ಮಾಡ್ತದೆ.
ಸಾಧಾರಣವಾಗಿ ಎಲ್ಲ ಕಡೆ ಎಲ್ಲ ಹಣ್ಣಿನ ಬೆಳೆಗಳಲ್ಲಿ ಕೂಡ ಅದನ್ನು ಬಳಕೆ ಮಾಡ್ತಾರಲ್ವ?
ಹಾಗೆ
ಎಸ್. ಪ್ರಿಯ ವೀಕ್ಷಕರೇ, ಕೃಷಿಕರಿಗೆ ಸವಾಲುಗಳು ನಿರಂತರ. ಅದು ಪ್ರಾಕೃತಿಕ ಕಾರಣಗಳಿರ್ಬೋದು, ಮಳೆ ಕಾರಣಗಳಿಗಿರ್ಬೋದು, ಅಥವಾ ಬೆಳೆ ಹಾನಿಯ ಕಾರಣಗಳಿಗೆ ಇರ್ಬೋದು. ಇಂಥ ಸವಾಲುಗಳು, ರಿಸ್ಕ್ಗಳು ಸದಾ ಎದುರಾಗ್ತಾ ಇರ್ತವೆ. ಆದರೆ ಈ ಭಾಗದಲ್ಲಿ ಅಡಿಕೆಗೆ ಹಳದಿ ರೋಗ ಬಂದ ಕಾರಣಕ್ಕಾಗಿ ಕಳೆದ ಅನೇಕ ದಶಕದಿಂದ ಕೃಷಿಕರು ಚಿಂತಿತರಾಗಿರುವಂಥ ಈ ಸಂದರ್ಭದಲ್ಲಿ ಅದೆಲ್ಲವನ್ನ ಮೆಟ್ಟಿ ನಿಂತು ಸವಾಲಾಗಿ ಸ್ವೀಕರಿಸಿ ಬದುಕಿನಲ್ಲಿ ಒಂದು ಕೃಷಿ ಬದುಕಿನಲ್ಲಿ ಒಂದು ರಿಸ್ಕನ್ನು ತೆಗೆದುಕೊಂಡು ಇವತ್ತು ಶಶಿಕುಮಾರ್ ದಂಪತಿ ಅವರು ಒಂದು ಹೊಸ ಕೃಷಿಯನ್ನು, ಹೊಸತು ಅಂತಲ್ಲ, ಆದರೆ ಈ ಭಾಗಕ್ಕೆ ತುಂಬ ವಿರಳವಾಗಿರುವಂಥದ್ದು, ಅದನ್ನು ಅನ್ವೇಷಿಸಿದ್ದಾರೆ. ಇವತ್ತು ರಂಬುಟಾನ್ ಅನ್ನುವಂಥ ಹಣ್ಣಿನ ಬೆಳೆಯನ್ನು ಬೆಳೆಯುವುದರ ಮೂಲಕ ಆದಾಯವನ್ನು, ಅತ್ಯುತ್ತಮ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಈ ಸ್ಟೋರಿ ಇನ್ನೊಬ್ಬರಿಗೆ ಮಾದರಿಯಾಗಲಿ, ಅಥವಾ ಏನಾದರೂ ಮಾಹಿತಿ ಬೇಕಿದ್ರೆ ಸ್ವತಃ ನೀವು ನಿಮ್ಮ ನಂಬರನ್ನು ಹೇಳಿಬಿಡಿ.
ಖಂಡಿತ ಖಂಡಿತ.
7676307540 ಈ ನಂಬರ್ಗೆ ಸಾಧಾರಣ ಒಂದು 6 ಗಂಟೆ 7 ಗಂಟೆ ನಂತರ ಕಾಲ್ ಮಾಡಿದರೆ ಒಳ್ಳೆಯದು.
ಓಕೆ,
ಹಗಲಿಗೆ ಸ್ವಲ್ಪ ಬ್ಯುಸಿ ಇದ್ದರೆ
ಖಂಡಿತ ಕೃಷಿಕರ ಖಂಡಿತ ಅದು ತುರ್ತಿರುತ್ತೆ, ಮಾಹಿತಿ ಕೊಡ್ತಾರೆ.
ಖಂಡಿತ ಖಂಡಿತ ಮಾಹಿತಿ ಹೇಳ್ಬೋದು.
ಅಥವಾ ಅವರು ಅಪೇಕ್ಷೆ ಪಟ್ಟ ಸಂದರ್ಭದಲ್ಲಿ ಈ ತೋಟವನ್ನು ಕೂಡ ಭೇಟಿ ಮಾಡಬಹುದು. ಆ ಮೂಲಕ ನೀವು ಕೂಡ ಬದುಕಿನಲ್ಲಿ ಸ್ವಾವಲಂಬಿಗಳಾಗಿ ಕೃಷಿ ಅಳವಡಿಸಿಕೊಳ್ಬೋದು ಎನ್ನುವ ಮಾತುಗಳೊಂದಿಗೆ ಈ ಒಂದು ಉಳುವಾರಿನ ಶಶಿಕುಮಾರ್ ಅವರ ರಂಬುಟಾನ್ ತೋಟದಿಂದ ಸುದ್ದಿ ಬಳಗದ ಕೃಷ್ಣ ಬೆಟ್ಟ, ಕ್ಯಾಮರಾ ಪರ್ಸನ್ ಅನಿಲ್ ಸಂಪ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.